ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. Time ಈಗ ಆರು ಗಂಟೆ ಹತ್ತು ನಿಮಿಷ ಆಗೈತಿ. ಈಗ ಅಜ್ಜಿ ಹೆಂಗದ ಅಂತ ನಿಮ್ಗೆ ತೋರಿಸ್ತಾನೆ. ಮತ್ತು ನಮ್ಗೆ ಏನಂತಂದ್ರೆ ಸಂಪಿಗೆ ಹೋಗಿದ್ದು ಇಟ್ವಾಗ ಈಗ ಟೈಮ್ ಸಿಕ್ಕತ್ ನೋಡ್ರಿ. ಓಮ ಹಾಂ ಹ್ಞೂ ತಲೆಗ ವೆರಿ ಗುಡ್.
ತಲೆಗ ಡ್ಯಾನ್ಸ್ ಮಾಡತ್ತೀನಿ. ಹಾ, ಡ್ಯಾನ್ಸ್ ಮಾಡ.
ಈಗ ಅಜ್ಜಿ ಹೆಂಗ ನೋಡಿ ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ರಿ ಅಜ್ಜಿಗೆ, ಅಜ್ಜಿ ಹೆಂಗ ಈಗ. ಅಜ್ಜಿ ರೀ, ಈ ಕಾಲ ಎತ್ತೋರಿ ನೋಡೋಣ್ರಿ. ಈ ಕಾಲ ಎತ್ತೋರಿ, ಈ ಈಚೆ ಕಡೆ ಕಾಲ ಎತ್ತೋರಿ. ಹಾಂ ನೋ ಎತ್ತೋರಿ. ಹಾಂ ಎಸ್, ನಿನ್ನಿಂದ ಮಾಡೋದಕ್ಕೆ ಎಷ್ಟೊಂದು ಸ್ವಲ್ಪ ರಿಕವರ್ ಆಗೈತವ ಇದು.
ಮಾಮ
ಮನೆಯಿಂದ ಅದ
ಹಾಂ ವಿ, ಇವರ ಅಜ್ಜಿಗೆ ಹೆಲ್ಪರ್ ಆಗಿ ಬಂದಾರ್ರಿ.
ಬುಡೆ ಮಮ
ಮತ್ತು ನಿಮಗೂ ಹಿಂಗೆ ಯಾರ್ಯಾರ ಹಿಂಗೆ ಹೆಲ್ಪರ್ ಬೇಕಂದ್ರೆ ಇವರು ನಮ್ಮ ಮನ್ಯಾಗ ಒಂದು ತಿಂಗ್ಳು ಅಥವಾ ಎರಡು ತಿಂಗ್ಳು ಇರ್ತಾರೋ. ನಂತರ ಮತ್ತು ಹಿಂಗೆ ಯಾರು ಅಜ್ಜಿ ಥರ ಪೇಷಂಟ್ ಇದ್ದವ್ರಿಗೆ ನಿಮ್ಗೆ ಬೇಕಂತಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಂದ್ರೆ. ಮತ್ತು ಯಾವ ರೀತಿ ಇವ್ರು ನೋಡ್ಕೋತಾರ ಅನ್ನೋದನ್ನ ಹೇಳ್ತಾನೆ ನೋಡ್ರಿ. ಈಗ ಅಜ್ಜಿ ಹಾಸ್ಗೆ ಎಲ್ಲ ಅಂತಂದ್ರೆ ನಾನು ನಿನ್ನೆ ಇದನ್ನೆಲ್ಲ ಒಗೆದು ಹಾಕಿದ್ನಿ. ಬಟ್ ಅವರು ಇವತ್ತು ಅದೊಂದು ಬೆಡ್ಶೀಟ್ ಆತು, ಅವನ್ನೆಲ್ಲ ವಾಶ್ ಮಾಡಿ, ನೈಟಿಗಳು ಬಟ್ಟೆ ಎಲ್ಲ ವಾಶ್ ಮಾಡಿ ಇಡಾತಾರು. ಆನಂತರ ಅಜ್ಜಿಗೆ ಟ್ಯಾಬ್ಲೆಟ್ ಕೊಡೋದು, ಮಸಾಜ್ ಮಾಡೋದು, ಊಟ ಮಾಡಿಸೋದು, ಅವ್ರಿಗೆ ಸ್ನಾನ ಆತು ಎಲ್ಲನೂ ಇವರ ಮಾಡ್ತಾರೆ. ನಮ್ಗೆ ಏನಂತಂದ್ರೆ ಏನು ರೀ ಹೋಮ್ ಟೇಕ್ ಕೇರ್ ಅಂತ ನೋಡ್ರಿ ಅವ್ರದ.
Home take home take care ಅಂತ,
ಪ್ರತಿಯೊಂದು ಹೋಮ್ ನರ್ಸ್ ಇದ್ದಂಗೆ ರೀ.
ಹೋಮ್ ನರ್ಸ್ ಅಂತ
ಆನಂತರ ಇವರು ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತಿರಲ್ಲ ರೀ?
ಎಲ್ಲ.
ಯೂರಿನ್ ಪೈಪ್ ಹಾಕೋದು, ಇಂಜೆಕ್ಷನ್, ಮೋಷನ್ ಆದ್ರೆ ಎಲ್ಲಾನು ಇವ್ರ ನೋಡ್ಕೋತಾರು. ಈಗ ಅಜ್ಜಿ ಬಟ್ಟೆಯನ್ನ ಈ ಥರ ಹಾಕಿ ಎಲ್ಲ ಹೋಗೋದು ಅಂದ್ರೆ ಮಧ್ಯಾಹ್ನ ಹೋಗೋದು. ಪಾಪ ನಿನ್ನೆ ಬಂದಾರು, ಎಷ್ಟು ಕ್ಲೀನಿಂಗ್ ಮಾಡತ್ತಾರು. ನಮಗೆ ನನಗೆ ಮಾತ್ರ ಏನು ಅನಿಸ್ತಂದ್ರೆ ಚಲೋ ಅದಾರ ಅನಿಸ್ತು. ಅದೇ ರೀತಿ ಏನಂತಂದ್ರೆ ಪ್ರತಿಯೊಂದು ಕೇರ್ ಮಾಡ್ತಾರೋ. ಬೆಳಗಿಂದ ನಾ ಹೇಳ್ಬಿಟ್ಟನ ಅವ್ರಿಗೆ ಔಷಧಿ ಯಾವ್ಯಾವ ಕೊಡೋದು ಏನಂತೇಳಿ. ಅದು ನಿನ್ನೆ ನಿನ್ನೆ ಅಲ್ಲಿ ಮೊನ್ನೆ ಇಂಜೆಕ್ಷನ್ ಸೋಮವಾರ ದಿವಸ ಅಲ್ಲಿ ಮಾಡ್ಸ್ಕೊಂಬಂದಾರ ಚಿಕ್ಕನರ್ಗುಂದಾಗ್ರೆ.
ಹಾ
ಈಗ ನಾಳೆ ಮಾಡೋದು ನೋಡ್ರಿ. ಯಾಕೆ ಅವ್ರು ನೀವು ಬೆಳಿಗ್ಗೆ ಯಾವಾಗ ಟೈಮಿಂಗ್ ಇವ್ರನ್ನ ಕೇಳ್ರೆ ಕೇಳೇ ಮಾಡ್ಸಂತಾರೆ.
ಹಾ ಹಾ
ನಿಮ್ಗೆ ಯಾರ್ಯಾರ ಬೇಕಂತಂದ್ರೆ ಇವ್ರ ನಂಬರ್ನ ಕೊಟ್ಟಿರ್ತಾನು. ಕೊಟ್ರೆ ನಡೀತೈತಲ್ಲ ನಿಮ್ಮ ನಂಬರ್?
ಹಾ.
ಹಾಂ ರೀ. ಅವ್ರಿಗೆ ಒಂದು ಸ್ವಲ್ಪ ನೆಗಡಿ ಬಂದೈತಿ, ಹಾಗಾಗಿ ಮಾಸ್ಕ್ ಹಾಕೊಂಡು ಅವರು ಅವಾಯ್ಡ್ ಮಾಡತ್ತಾರ. ಯಾಕಂದ್ರೆ ಇಲ್ಲೇ ನಮ್ಮ ಚೊಕ್ರಿನೂ ಇಲ್ಲೇ ಅಡ್ಡಾಡತೈತಿ. ನಂತರ ಅಜ್ಜಿಗಾತು ನಮಗಾತು ಇದಕ್ಕತ್ತ ಅಂತೇಳಿ. ಬಿಡಮ್ಮ ಬಿಡು, ಹಿಡಿಬೇಡ ಹಂಗ. ಅಜ್ಜಿ ಬೆಡ್ ತಯಾರು ಮಾಡತ್ತಾರ ಈಗ. ಯಾಕಂದ್ರೆ ಯೂರಿನ್ ಅಥವಾ ಯೂರಿನ್ ಅಂತೂ ಇದನ್ನ ಹಾಕೈತಿ.
ನಾ ತಲೆಗ ನಾ ತಲೆಗ ಡ್ಯಾನ್ಸ್ ಮಾಡಿದ್ದೆ.
ಹ್ಮ್ ಏನ್ ಮಾಡುದಿ?
ಡಾನ್ಸ್ ಮಾಡಿಲ್ಲ ಅಂತ ಅಜ್ಜಿ.
ಡ್ಯಾನ್ಸ್ ಮಾಡೀನಿ.
ಹೆಂಗ್ ಖಾಲಿ ಇವಾಗ
ಆ ಕೈ ಈ ಕೈ ಎತ್ತೋರಿ, ಈ ಕೈ ಇದನ್ ಕೈ ಎತ್ತೋರಿ, ಇದರಿಂದ ಈ ಕೈ ಎತ್ತೋರಿ. ಹಾಂ ಎತ್ತೋರಿ. ಅಯ್ಯ ಆದ್ರೆ ಬಿಡ್ರಿ, ಹಂಗಲ್ಲ, ನೀವ ಸ್ವಂತ ಎತ್ತೋರಿ. ಈ ಕಾಲು ಎತ್ತೋತಿರಲ್ಲ ಹಂಗೆ ಎತ್ತೋರಿ. ಈಗ ನಿನ್ನಿಂದ ನೋಡ್ಬೇಕಂದ್ರ ಒಂದ್ ಸ್ವಲ್ಪ ರಿಕವರ್ ಆದಂಗ ಆಗೈತ್ರಿ.
ಕಾಲ ಹೆಂಗೈತಿಲ್ಲ ಅಮ್ಮ? ಈ ಕಾಲ ಮುಂದ ಹಿಂದ ಮಾಡು, ಹಿಂಗ್ ಹಿಂಗ
ಕಿತ್ ಹಾಂ ಕಿತ್ ಕಿತ್
ಆಗ ಎಗರ್ಸಿದಿಲ್ಲ, ಹಂಗ ಮಾಡು.
ಬಿಡ್ಸಮ್ಮ ಇಲ್ಲ ಅಜ್ಜಿ ಬಿಡು.
ಹ್ಞೂ
ಹಾ, ಅಯ್ಯಸ್. ಹಿಂಗ್ ಹಿಂಗ್ ಮಾಡು. ಕಾಲು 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 ಅಳಗರ್ಸ್.
ಕೈ.
ಹಾ, ಹಿಂದ್ ತಗೋ, ಹಿಂದ್ ತಗೋ, ಹಿಂದ್ ಹಿಂದ್,
ಹ್ಞೂ
ನಾನು
ಮುಂದ ಹಿಂದ ಮುಂದ ಹಿಂದ ತಗೋ.
ಹಂಗೆ ಮಾಡ್ರಿ ಅಜ್ಜಿ. ಇವ್ರಿಗೆ ಒಂದು ಸ್ವಲ್ಪ ಎಕ್ಸಸೈಜು ಹೇಳ್ಕೊಡ್ತೀರಿ?
ಹಾ,
ಇದಾದ್ಮೇಲೆ ಎದ್ದು ನಿಂತಾಗ ಹೇಳ್ಕೊಡೋರಿ.
ನಾನು ನಾನು
ಮಾಡ್ಸನ್.
ಹಾಂ,
ಸಾಕೊಂಡು
ಮನುಷ್ಯ ನೋಡ್ರಿ, ಜ- ದಿನ ಜಳಕ ಆತು, ತಲೆ ಸ್ನಾನ ಆತು, ತಲೆ ಹಿಕ್ಕೋದಾತು, ಎಲ್ಲ ಇದೆ ಫ್ರೆಶ್ನೆಸ್ ಅನ್ಸತ್ರಿ.
ಹಾ
ಯಾರ್ ಒಂದೇ ದಿನ ಬಿಡ್ರಿ ನೀವು, ಎಷ್ಟು ಎಂತ ಜಳಕ ಮಾಡ್ಯಾರಪ್ಪ, ಏನ್ ತಲಿ ಕೊಂದಾರ ಹಂಗ ಅನ್ಸತ್ತೆ ರೀ.
ಹಾ
ಅಜ್ಜಿ ಕೂದ್ಲು ಮತ್ತು ಅದ್ರಾಗ ಹೇಳಕ್ ಒಂದ ಅಜ್ಜಿ, ನಮ್ಮ ಅಜ್ಜಿ ಚಲೋ ಆಗೈತ್ರಿ. ಜಡಿ ಕೂದ್ಲು ಉದ್ದ ಅಲ್ವ ಅಜ್ಜಿ?
ಹ್ಮ್.
ಈಗ ಚಾ ಕುಡ್ದ ಅಜ್ಜಿ ರೀ. ಅಜ್ಜಿ ರೀ, ಸಾವಿಕೆ ಅನ್ನ ಮಾಡ್ರಿ ಉಂತೀರಿ ಮೆತ್ತಗ? ಸಜ್ಕ ಮಾಡ್ಲ, ಸಾವಿಕೆ ಅನ್ನ ಮಾಡ್ಲ? ನಿನ್ನೆ ನೈಟ್ ಅನ್ನ ಉಂಡ್ರಲ್ಲ, ಅಂತ ಅನ್ನ ಬೇಕೋ ಸಜ್ಕ ಮಾಡ್ಲ? ಹಾ ಹಾ
ಉಚ್ಚಿಬೇಕು ಮಮ್ಮಿ.
ಏನ್ ತಿಂತಾದ್ರಿ?
ಸಜ್ಕ ಸಜ್ಕ.
ಸಜ್ಕ ಉಂತೀರಿ? ಹ್ಞೂ, ಮಾಡ್ತತವ್ರ ಸಜ್ಕ. ಆ ಸಾವಿ ಅಕ್ಕಿನೂ ಉಂಡ್ರು, ಅದು ಚಲೋ ರೀ. ನಾ ಇದು ಸಾವಿ ಅಲ್ರಿ, ಆರ್ಕ್ ಆರ್ಕ್ ಅಕ್ಕಿ.
ಮಮ್ಮಿ, ಉಚ್ಚಿ ಉಚ್ಚಮ್ಮ.
ಓ ಮಾಡೋನು ಅಚ್ಚಿ ಮಾಡೋನು.
ಹ್ಮ್.
ಹ್ಞೂ, ಮಾಡೋಣ ಮಾಡೋಣ. ಸೆನ್ಸಸ್ ಐತಿ ಲೋಟ. ಹ್ಞೂ
ಹಾ ಮೇಡಮ್. ಹ್ಮ್
ಹ್ಞೂ
ಹ್ಮ್
ಅರ್ಧ ಇದ್ದದ್ದಲ್ಲ ಎರಡ. ಹ್ಞೂ
ಮಾಡ್.
ಹಾಂ
ಏನಾಯ್ತು? ಈಗ ನಷ್ಟ ಆಗೈತಿ, ಗುಳಿಗೆ ತಗೊಳ್ಳಿ.
ಹಾಂ ಈಗ ಒಂದು ಸ್ವಲ್ಪ ಕುಂದ್ರಜ್ಜಿ, ಒಂದು ಹಾಂ ಒಂದು ಸ್ವಲ್ಪ ರೆಸ್ಟ್ ಮಾಡ, ಆಮೇಲೆ ಸ್ನಾನ ಮಾಡಂತೆ.
ಕುತ್ಕೋ. ಇದು ಕಾಲು ಹಿಂಗ್ ಹಿಂಗ್ ಅಳಗ್ಯಾಡ್ಸ್ಕೊತ ಕುತ್ಕೋಬೇಕು.
ಕಾಲು ಅಳ್ಗೆ ಅದನ್ನ ಅಳ್ಗ್ಯಾಡ್ಸ ಅಜ್ಜಿ, ಆಚೆ ಕಡೆ ಕಾಲು ಅಳ್ಗ್ಯಾಡ್ಸ. ಹ್ಞೂ ಹಾಂ ಹಾಂ
ಮತ್ತೆ ಈ ಕೈ ತಾನೇ ಎತ್ತಂಗಿಲ್ಲ, ಈ ಕೈಲಿ ಎತ್ತಬೇಕು. ಕೈ ಹಿಡ್ಕೊ, ಇದಕ್ಕ ಸಪೋರ್ಟ.
ಹಾಂ ಹ್ಞೂ
ಕೈ ಬಳ್ಳೆ ಬಳ್ಳ ಹಾಕು, ಬಳ್ಳೆ ಬಳ್ಳ ಹಾಕು, ಹಾಕು, ಬಳ್ಳೆ ಬಳ್ಳ ಹಾಕು.
ಹ್ಞೂ ಹಾಂ, ಹಾಕಿ ಹಾಕಿ ಹೇಳ್ದಂಗೆ. ಹಾಂ ಹಾಂ ರೀ.
ಹಾ ಹಾ, ಹೆಗ್ರ ಹಿಡ್ಕೊ.
ಹಂಗೆ ಹಾಂ, ಎತ್ತು ಎತ್ತು.
ಮ್ಯಾಗ ತಳಗ ಮಾಡದನ್ನ
ಹ್ಞೂ
ಮ್ಯಾಗ ಒಯ್.
ಒಂದು ತಿಂಗಳು ಎದ್ದು ಅಡ್ಡಾಡ್ರಿ ಸಾಕವ ನಮಗೆ.
ಹಿಂಗೆಲ್ಲ ಮಾಡ್ರ ಆಗ್ತದ ರಕ್ತ ಆಡಕೈತಂದ್ರ.
ಹಾಂ, ಈಗ ಜಳಕ ಆದ್ಮೇಲೆ ಒಂದು ಸ್ವಲ್ಪ ಅಡ್ಡಾಡ್ಸೋನ್ಗಪ್ಪ ವೇಟ್.
ಹಿಂಗ್ ಮಾಡ, ನಿನ್ ನೀನ ಮಾಡ, ಮಾಡ್ಕೋತ ಕೂತೋ. ಹ್ಮ್ ಕಾಲು ತಾನ ಅಲ್ಲಾಡ್ತೈತಿ ಅದು, ಕಾಲ್ ಕಾಲ್ ಹಚ್ಚಬೇಡ.
ಹಾಂ, ಕಾಲು ಕಾಲು ಅಳ್ಗ್ಯಾಡ್ಸ್ರಜ್ಜಿ. ಹಾಂ, ಅಳ್ಗ್ಯಾಡ್ಸ್ರಜ್ಜಿ.
ಹಾ, ನೋಡಿಲ್ಲ, ಎದ್ದಿತ್ತಿಲ್ಲ ಕಾಲು.
ಹಾಂ ಹಾಂ ಹಾಂ, ಹೇಳ್ತತ್ಲೋರಿ. ಹಾಂ ಹ್ಞೂ, ಎತ್ತೂರಿ ಅದನ್ನ ಅಷ್ಟೇ ಎತ್ತೂರಿ ಅಜ್ಜಿ. ಮ್ಯಾಗ ಎತ್ತೂರಿ, ಇನ್ನೊಂದು ಸ್ವಲ್ಪ ಮ್ಯಾಗ ಎತ್ತೂರಿ ಅಜ್ಜಿ. ಹಾಂ, ಮ್ಯಾಗ ಎತ್ತೂರಿ. ಹಾಂ, ಮ್ಯಾಗ ಎತ್ತೂರಿ ಇನ್ನಟ. ಎಸ್, ಹಂಗೆ ಮಾಡ್ರೆ ಎದ್ದು ಅಡ್ಡಾಡ್ಕೊಂತ ಚಾಲು ಆಗಿಬಿಡ್ತೀರಿ ನೀವು ಮತ್ತೆ ಮೊದಲ್ನಂಗೆ ರೆಡಿ ಆಕ್ಕಿ. ಮತ್ತೆ
ಕಡ್ಲಿ ಕೇಳಕ್ ಹೋಗೋದೈತಿ.
ಕಡ್ಲಿ ಕೀಳಾಕ ಹೋಗೋದೈತಲ್ಲ, ಕಡ್ಲಿ ನೀವು ಆರಾಮ ಆಗೋಡ್ದಾಗ ಕಡ್ಲಿ ಕೀಳೋದು ಬರ್ತೈತೆ. ಹೋಗಿ ಕಿತ್ತ ಬಿಡಂತ ಒಂದು ಎರಡು ಎಕರೆ.
ಹ್ಮ್ ಅದ್ನ ಹೇಳ್ತೀನಿ.
ಹ್ಞೂ, ಹೋಗಿ ಮತ್ತೆ ಗಾಡಿ ಮ್ಯಾಗ ಹೋಗೇ ಬಿಡಂತೆ ಅತ್ತೆ ಜಿಗ್ಗ ಕುಂದ್ರತ್ತೆ.
ಹ್ಮ್
ಅದನ್ನ ಕಾಲಿ ಅಜ್ಜಿ
ಸಾಮಾನು ಉರ್ಯಾಕ ಕಡ್ಲಿ ಕೊಡ್ತಿಲ್ಲ ನಾನು. ಆ ಸಾಮಾನು ಕಡ್ಲಿ ಉರಿಯಾಕ
ಕಿತ್ತ ನೀವು ಹಾಕಿ ಬ ಎಲ್ಲ ಅದನ್ನ ರೆಡಿ ಮಾಡಿ ಕೊಡೋದು ದೊಡ ಕೊಡ್ತೀರಜ್ಜಿ?
ಬರ್ತೀಯ ಕಡ್ಲಿ ನಂಗ ಸಾಮಾನಗ ಅಮ್ಮನ ನೀವು ಇದು ಈ ವರ್ಷ ಸಣ್ಣ ಇದ್ದಾವೆಲ್ಲ ಸಾಮಾನು ಕಡ್ಲಿ ಉರಿಯಾಕ ಭಾಳ ಹೋಗು.
ಹಾಂ ಹಾಂ, ಕೊಡ್ತೀರಜ್ಜಿ? ಹ್ಞೂ, ಕೊಡ್ತಾ ಅಂತ ನೋಡಿ. ಅಟ್ಲನ ರೆಡಿ ಯಾರೇ. ಈಗ ದೋಸೆ ತಿಂದಾಳು, ಮಧ್ಯಾಹ್ನ ಸ್ವಲ್ಪ ಸಾಮಿಗೆ ಅನ್ನ ಮಾಡ್ತಾನ, ನೀನು ಸಜ್ಕೊಂಡ್ರೆ ಸಾಮಿಗೆ ಅನ್ನ ಅನ್ನಂತ್ರೆ.
ಹಾ ಹಾ
ರೊಟ್ಟಿ ಪಟ್ಟಿ ತರಕಾರಿ ಹೆಚ್ಚುಗಳು ಮತ್ತು ಹಸಿ ಖಾರದ ಒಟ್ಟ ಕೊಡತಿಲ್ಲವಿ, ಒಣ ಖಾರದನ್ನ ಹೆಚ್ಚಿಗೆ.
ಹಾ ಹಸಿ ಖಾರ ಕೊಡಬೇಡ, ಕೊಡಬಾರ್ದು.
ಹ್ಞೂ ಹ್ಞೂ, ಮೂರು ತಿಂಗ್ಳು ಕೊಡಬೇಡ ಅಂದಾರ. ಹಾಂ, ಹಂಗೆ ತಿಕ್ಕೊಂತ ಕುಂದ್ರಿ, ಆಕಿ ನಾಷ್ಟ ಮಾಡಿ ಬರ್ತಾಳೆ ಈಗ. ಹಾಂ ರಜೆ.